ಹ್ಮ್ ಅಂತೂ ಇಂತೂ ಮನೆಯೆಲ್ಲ ಅಚ್ಚುಕಟ್ಟು ಮಾಡಿದ್ದಾಯ್ತಪ್ಪ. ಇನ್ನೇನಿದ್ರು ದೇವ್ರ ಮನೆ ಒಂದು ಅಚ್ಚುಕಟ್ಟು ಮಾಡಬೇಕು. ಅದನ್ನ ಮಾಡಿದ್ರೆ ನಾಳೆ ಹಬ್ಬಕ್ಕೆ ಸರಿ ಹೋಗುತ್ತೆ. ಇವಳೆಲ್ಲ ಹೋದ್ಲು ಈ ಹುಡುಗಿ, ನನಗಂತೂ ತಲೆ ಕೆಡಿಸಿ ಇಟ್ಟಾಳಪ್ಪ ಈ ಹುಡುಗಿ ಅಂತೂ. ಹ್ಮ್ ನಾಳೆ ಉಂಡೆಗಳನ್ನೆಲ್ಲ ಕಟ್ಟಬೇಕು ಪಂಚಮಿಗೆ. ಒಂದು ಕೆಲಸ ಮಾಡೋಣ, ನಾನು ಹೋಗಿ ಏನೇನು ವಸ್ತುಗಳು ಬೇಕು ಅಂತ ಅಂದ್ಬಿಟ್ಟು ಒಂದು ಚೀಟಿ ಬರ್ಕೊಟ್ರೆ ಆ ತಿಮ್ಮನೋ ರಂಗನೋ ಹೋಗಿ ತಗೊಂಬರ್ತಾರೆ. ನಾನು ಉಂಡೆ ಕಟ್ಟ ಕಣಿ ಮಾಡ್ಕೋತೀನಿ. ಹಾಂ, ಒಳ್ಳೆ ಕೆಲಸ. ಸರ್ಸುಗೆ ದೇವ್ರ ಮನೆ ಅಚ್ಚುಕಟ್ಟು ಮಾಡಕ್ಕೆ ಹೇಳ್ತೀನಿ, ಅವಳು ಕಲೀಲಿ. ಹಾಗೆ ಬಿಟ್ಟರೆ ಅವಳೇನು ತಾನಾಗೆ ಎದ್ದು ಬಂದು ಕೆಲಸ ಮಾಡೋ ಹೆಣ್ಣಲ್ಲ ಅವಳು. ಹಾಂ, ಇದೇ ಸರಿ, ಅವಳಿಗೆ ದೇವ್ರ ಮನೆ ಅಚ್ಚುಕಟ್ಟು ಮಾಡಕ್ಕೆ ಹೇಳ್ತೀನಿ, ನಾನು ಬೇರೆ ಕೆಲಸಗಳು ನೋಡ್ಕೋತೀನಿ. ಬೆಳಗ್ಗೆ ಎದ್ದು ಪೂಜೆ ಮಾಡಿದ್ರೆ ಸರಿ ಹೋಗುತ್ತೆ. ಸರ್ಸು ಸರ್ಸು ಸರ್ಸು, ಏ ಸರಸ್ವತಿ, ಅದೇನು ಹುಡುಗಿನೋ ಏನೋಪ್ಪ, ಕೂಗಿದ್ದು ಕೇಳಿಸಲ್ಲ ಅಂದ್ರೆ ನಾನು ಇನ್ನೆಲ್ಲಿ ಹೋಗಿ ತಲೆ ಚಚ್ಕೊಂಡ್ಲಿ. ಸರಸ್ವತಿ, ಸರ್ಸು.
ಹ್ಮ್ ಏನ್ ಕರ್ದಿದ್ದು?
ಏಯ್, ಯಾಕೆ ಹೀಗ್ ಮಾತಾಡ್ತಿದ್ಯಲ್ಲ, ಏನಾಯ್ತು ನಿನ್ಗೆ?
ಏನ್ ಕರ್ದಿದ್ದು?
ಸರ್ಸು, ಸರಸ್ವತಿ.
ಆ ಏನತ್ತೆ, ನಾನು ಯಾವಾಗ ಇಲ್ಲಿ ಬಂದು ನಿಂತ್ಕೊಂಡೆ?
ಏಯ್, ನಿನ್ಗೆ ತಲೆಗೆಲೆ ಕೆಟ್ಟಿದ್ಯಾ ಹೇಗೆ? ಹಾ, ಯಾಕೆ ವಿಚಿತ್ರವಾಗಿ ಆಡ್ತಾ ಇದೆಯಲ್ಲ ನೀನು?
ನಾನಾ ನಾನು ವಿಚಿತ್ರವಾಗಿ ಆಡ್ತಿದ್ದೀನಾ? ಇಲ್ವಲ್ಲ ಅತ್ತೆ, ನನ್ಗೆ ಯಾಕೋ ತಲೆಯೆಲ್ಲ ಸಿಡ್ದಂಗೆ ಆಗ್ತಿದೆ ಅತ್ತೆ.
ಏನಾಗಿದ್ಯೋ ನನಗಂತೂ ಗೊತ್ತಿಲ್ಲ. ನಿನ್ನೆ ಔಟ್ ಹೌಸ್ ಕ್ಲೀನ್ ಮಾಡು ಅಂತ ಕಳಿಸ್ದಾಗಿಂದನೂ ಒಳ್ಳೆ ಹುಚ್ಚಿ ತರ ಆಡ್ತಾ ಇದ್ಯಾ. ಕರೆದ್ರೆ ಸರಿಯಾಗಿ ಕೇಳಿಸ್ಕೊಳಲ್ಲ, ಕರೆದಿದ ತಕ್ಷಣ ಬರಲ್ಲ, ಹೇಳಿದ್ದಕ್ಕೊಂದು ಹೇಳ್ತೀಯಾ, ನಾನೊಂದು ಹೇಳಿದ್ರೆ ನೀನೊಂದು ಮಾತಾಡ್ತೀಯಾ. ಅದೇನಾಗಿದ್ಯೋ ನಾ ಕಾಣೆ.
ಆ ಹೌದಾ, ನನಗೇನು ಗೊತ್ತೇ ಆಗ್ತಾ ಇಲ್ಲ ಅತ್ತೆ.
ಹಾ ಹಾ, ಇಂಥ ನಾಟಕಗಳಿಗೇನು ಕಮ್ಮಿ ಇಲ್ಲ. ಕೆಲಸದಿಂದ ತಪ್ಪಿಸ್ಕೊಳ್ಳೋಕೆ ಏನ್ ಬೇಕಾದ್ರೂ ಮಾಡ್ತೀಯ ಬಿಡು ನೀನು. ನನ್ನ ಹತ್ರ ಈ ನಾಟಕ ಎಲ್ಲ ಇಟ್ಕೋಬೇಡ, ನಾನು ಹೇಳೋದನ್ನ ಶ್ರದ್ಧೆಯಿಂದ ಕೇಳು.
ಏನತ್ತೆ?
ಸೀದಾ ಹೋಗಿ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಅಚ್ಚುಕಟ್ಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ದೇವ್ರ ಸಾಮಾನುಗಳನ್ನೆಲ್ಲ ತೊಳೆದು ನೀಟಾಗಿ ಜೋಡ್ಸೋಗು. ನಾಳೆ ಪೂಜೆಗೆ ಅಣಿ ಮಾಡ್ಕೋಬೇಕು. ನಾನು ಉಂಡೆ ಕಟ್ಟಕ್ಕೆಲ್ಲ ಸಾಮಾನು ತರಿಸ್ಬೇಕು. ಅಲ್ಲಿ ಹೋಗಿ ಚೀಟಿ ಬರ್ಕೊಟ್ಟು ಸಾಮಾನು ತರಿಸ್ತೀನಿ, ನೀನು ಹೋಗಿ ಕೆಲಸ ಮಾಡೋಗು.
ಆ ಇಷ್ಟು ಬೇಗನಾ? ಇನ್ನು ಬೆಳಿಗ್ಗೆ ಅತ್ತೆ, ಕಾಫಿ ಸಹಿತ ಕುಡ್ದಿಲ್ಲ ನಾವು.
ಹೌದೌದು, ನೀನು ರಾತ್ರಿ ಹೇಳ್ಬೇಕಿತ್ತೇನೋ ನಿನಗೆ. ಹೋಗಿ ಸ್ನಾನ ಮಾಡಿ ದೇವ್ರ ಮನೆ ಅಚ್ಚುಕಟ್ಟು ಮಾಡೋಗು. ನಾನು ನಾಳೆ ಬೇಕಾಗಿರೋ ಸಾಮಾನುಗಳನ್ನೆಲ್ಲ ಚೀಟಿ ಬರ್ದಿಟ್ಟು ಅಡುಗೆ ತಿಂಡಿ ಎಲ್ಲ ನಾನು ಮಾಡ್ಕೋತೀನಿ, ನೀನು ಹೋಗಿ ಹೇಳಿ ಕೆಲಸ ಮಾಡೋಗು. ಹೋಗು ಅಂದ್ರೆ ಮತ್ತಿಲ್ಲೇ ನಿಂತಿರೋದು ನೋಡು.
ಆ ಸರಿ ಅತ್ತೆ, ಆಯಿತು, ಹೋಗ್ತೀನಿ ಇವಾಗಲೇ. ಇವರೊಬ್ರಪ್ಪ ಒಳ್ಳೆ ಯಾವಾಗಲೂ ಬೈತಿರ್ತಾರೆ, ಬೆಳಬೆಳಗ್ಗೆ ಎದ್ದಿದ ತಕ್ಷಣನೂ ಬಿಡಲ್ಲ. ಅದಿರಲಿ, ನಾನು ರೂಮಿಂದ ಅಡುಗೆ ಮನೆಗೆ ಹೇಗೆ ಬಂದೆ? ನನಗೆ ಜ್ಞಾಪಕನೇ ಬರ್ತಾ ಇಲ್ವಲ್ಲ.
ಏನ್ ಹುಡುಗಿನೋ ಏನೋಪ್ಪ, ಇಷ್ಟು ದಿನ ಒಂಥರ ತಲೆ ಕೆಡಿಸ್ತಾ ಇದ್ಲು, ಇವಾಗ ಇನ್ನೊಂಥರ ತಲೆ ಕೆಡಿಸ್ತಾ ಇದ್ದಾಳೆ. ನನಗಂತೂ ಸಾಕ್ ಸಾಕಾಗಿ ಹೋಗಿದೆ. ಗಂಗಾ, ಗಂಗಾ, ಏನಪ್ಪ ನಾನು ಕೂಗ್ತಿರೋದು ಯಾರಿಗೂ ಕೇಳಿಸ್ತಿಲ್ವಾ? ಯಾರು ಆಚೆನೆ ಬರ್ತಾ ಇಲ್ವಲ್ಲ? ಗಂಗಾ ಮನೇಲಿ ಅವಳೋ ಇಲ್ವೋ? ಯಾವುದಕ್ಕೂ ಇನ್ನೊಂದ್ಸರಿ ಕೂಗೋಣ, ಯಾರು ಬರ್ಲಿಲ್ಲ ಅಂದ್ರೆ ಹೊರಡೋಣ, ಕೆಲಸಕ್ಕೆ ಸುಮ್ಮನೆ ಲೇಟ್ ಆಗುತ್ತೆ. ಗಂಗಾ, ಗಂಗಾ, ಯಾರು? ಬಂದೆ ಬಂದೆ.
ಏ ಸುಶೀಲಾ, ಅದೇ ಅಲ್ಲೇ ನಿಂತ್ಕೊಂಡು ಕೂಗ್ತಿದ್ಯಾ? ಒಳಗಾದ್ರೂ ಬರ್ಬಾರ್ದೇನು? ಅಯ್ಯೋ ಬಾರೆ ತಾಯಿ, ಇನ್ನೊಂದ್ಸರಿ ಒಳಗೆ ಬಂದ್ರಾಯ್ತು. ನಾನೇನೋ ಬೇರೆ ಕೇಳಕ್ ಬಂದೆ ನಿನ್ನನ್ನು. ಏನೇ ಸುಶೀಲಾ, ಏನದು? ನೀನು ರಂಗಶಾಮಜ್ಜವ್ರಿಗೆ ಕಳೆ ಕೇಳಕ್ ಬರ್ತೀನಿ ಅಂತ ಹೇಳಿದ್ದಂತಲ್ಲ, ಆ ವಜ್ಜ ಹಂಗಂತು ಹಿಂಗೆ ಗಂಗನು ಬರ್ತೀನಿ ಅಂತ ಹೇಳೋಳೆ, ನೀನು ಬರವ ಕರ್ಕೊಂಬರವ ಅಂತ. ಅದಕ್ಕೆ ನೀನು ಬರ್ತೀಯಾ ಏನ್ ಕೇಳೋಣ ಅಂತ ಬಂದವ. ಹ್ಞೂ ಕಣೆ, ನಾನು ಬರಬೇಕು. ನಾನು ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೆ. ಮುಗಿಸಿಟ್ಟು ಹೋದ್ರೆ ಮತ್ತೆ ಸಂಜೆ ಬಂದಾಗ ನನಗೆ ಕೆಲಸ ತಪ್ಪುತ್ತೆ ಅಂತ. ಅಯ್ಯೋ ನಿಮ್ದು ಅಷ್ಟೊಂದು ಜಮೀನು ಐತವ, ನೀನು ಬೇರೆ ಕೂಲಿ ಹೋಗ್ತೀನಿ ಅಂತೇಳಿ. ಅಯ್ಯೋ ನಮ್ದಿನ್ಯಾವ ಮಹಾ ಜಮೀನು ಐತಮ್ಮ, ಇರೋ ಎರಡು ಎಕರೆಲಿ ನಾವು ಕಡಲೆ ಗಿಡ ಎಲ್ಲ ಹಾಕಿದೀವಲ್ಲ. ಅಯ್ಯೋ ಇವಾಗ ಕೂಲರೇ ಸಿಗಲ್ಲ, ಅದಕ್ಕೆ ಬದಲಾಡುವಾಗಿ ಬರ್ತೀನಿ. ಆಮೇಲೆ ಅವ್ರದೆಲ್ಲ ತಕ್ಕೊಟ್ಟಾದ್ಮೇಲೆ ನಮ್ಮ ಕಳೆ ಬಂದಾಗ ಅವರು ಅವ್ರ ಮನೆಯಲ್ಲಿ ಇಬ್ರು ಸೊಸೆದಿರಿದಾರಲ್ಲ, ಅವ್ರನ್ನ ಕಳಿಸ್ತೀನಿ ಅಂತ ಹೇಳಿತ್ತವ ಅಜ್ಜ. ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಒಂದ್ ಎರಡು ನಿಮಿಷ ಇರೆ, ನಂದೇ ಎಲ್ಲ ಆಯ್ತು, ಬಂದ್ಬಿಡ್ತೀನಿ, ಜೊತೆಗೆ ಹೋಗೋಣ. ಸರಿ, ನಿಂದ ಅದೇನು ಕೆಲಸ ಮುಗಿಸ್ಕೊಂಡ್ ಬಾ, ನಾನು ಮನೆ ಬಾಗ್ಲಾಕಿಲ್ಲ, ಬಾಗ್ಲಾಕೊಂಡು ಬರ್ತೀನಿ, ಹಿಂಗೇನೆ ಕೂಗ್ತೀನಿ, ಅವಾಗ ಬಂದು ಜೊತೆಗೆ ಹೋಗೋಣ ಅಂತೆ. ಹ್ಞೂ ಹಂಗೆ ಮಾಡು, ನಂದು ಇನ್ನೇನೆಲ್ಲ ಮುಗೀತು, ನಮ್ಮ ಅತ್ತೆ ಒಂದಿಷ್ಟು ಊಟಕ್ಕೆ ಇಟ್ಕೊಟ್ಬಿಟ್ರೆ ಆಯ್ತು, ಇಟ್ಕೊಟ್ಟು ಬರ್ತೀನಿ, ನೀನು ಹೋಗಿ ಬಾಗ್ಲಾಕೊಂಬರೋಗು, ಅಷ್ಟೊತ್ತಿಗೆ ನಾನು ಬಂದ್ಬಿಡ್ತೀನಿ ಬೇಗ. ಸರಿ ಸರಿ ಆಯ್ತು, ನೀನು ಹೋಗಿ ಅದೇನು ಕೆಲಸ ನೋಡೋಗು ಬೇಗ.
ಪದ್ಮಾ, ಪದ್ಮಾ, ನೀರ್ ತಗೊಂಬಾರೆ.
ಹ್ಞೂ ತಗೊಳ್ರಿ ನೀರು.
ಅಬ್ಬಬ್ಬಬ್ಬ, ಆಚೆ ಅದೇನ್ ಬಿಸಿಲಿದೆ ಅಂತೀಯ? ಅದ್ಯಾಕಪ್ಪ ಇವತ್ತು ಅಷ್ಟೊಂದು ಬಿಸಿಲು? ಮನೆಗೆ ಬರೋಷ್ಟೊತ್ತಿಗೆ ನನಗೆ ಸಾಕಾಗಿ ಹೋಯ್ತು. ಅಬ್ಬಾ, ಈಗ ತೃಪ್ತಿ ಆಯ್ತು ಜೀವಕ್ಕೆ.
ಅದಿರ್ಲಿ ರೀ, ಅದೇನೋ ಗೌಡ್ರ ಜೊತೆ ಹೋಗಿ ಬರ್ತೀನಿ ಅಂದ್ರಲ್ಲ, ಹೋಗಿದ್ ಕೆಲಸ ಏನಾಯ್ತು?
ಅಯ್ಯೋ ಅದೇ ಕಣೆ, ಹೋಗಿದ್ವಿ. ಅಲ್ಲಿ ಗೌಡ್ರ ಸ್ನೇಹಿತರೊಬ್ರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ ಬಂದಿದೀವಿ. ಈ ಥರ ನಮ್ಗೆ ಇಬ್ರು ಹೆಣ್ಮಕ್ಳಿದಾರೆ ಕಣಪ್ಪ ಅಂತ. ಅವರು ಹೇಳಿದ್ದಾರೆ ಒಳ್ಳೆ ವರ ಸಿಕ್ಕಿದ್ರೆ ಖಂಡಿತ ನಿಮ್ಗೆ ತಿಳಿಸ್ತೀನಿ ಅಂತ. ಅವ್ರು ತಿಳಿಸಿದ್ಮೇಲೆ ಮುಂದಿನ ಕತೆ ನೋಡೋಣ.
ಸರಿ ರೀ ಆಯ್ತು, ಸರಿ ಸರಿ ಬನ್ರಿ, ಎದ್ ಬನ್ರಿ, ಊಟ ಮಾಡೋರಂತೆ.
ಹ್ಞೂ ಮಾಡ್ತೀನಿ. ಮಕ್ಕಳೆಲ್ಲ ಹೋದ್ರು?
ಅಯ್ಯೋ ಇಬ್ರದ್ದು ಊಟ ಆಯ್ತು, ಅಲ್ಲೇನೋ ರೂಮಲ್ಲಿ ಕುತ್ಕೊಂಡೇನೋ ಮಾಡ್ಕೊಂತ ಇರ್ಬೇಕಣ್ರಿ.
ಸರಿ ಬಂದೆ ನಡಿ.
ಹ್ಮ್ ಸರಿ, ಮೊದಲು ಈ ದೇವ್ರ ಫೋಟೋಗಳನ್ನೆಲ್ಲ ಒಂದು ಕಡೆ ತೆಗೆದಿಟ್ಟು ಆಮೇಲೆ ಒರೆಸಿದಾದ್ಮೇಲೆ ಫೋಟೋಗಳನ್ನ ಒರೆಸಿ ಜೋಡಿಸ್ಬೇಕು. ಒಂದು ಬಕೆಟಲ್ಲಿ ನೀರು ಮತ್ತು ಬಟ್ಟೆ ಎಲ್ಲ ತಗೊಂಡು ಬರಬೇಕು. ಹ್ಞೂ ಮೊದಲು ಫೋಟೋಗಳು ತೆಗೆದಿಟ್ಬಿಡೋಣ. ಹಾಂ ಹಾಂ ಅಯ್ಯೋ ಬೆಂಕಿ ಬೆಂಕಿ, ಬೇಡ ಬೇಡ ಬೇಡ, ಸುಡಬೇಡ ನನ್ನ. ಅಯ್ಯೋ ಇದೇನಾಗ್ತಿದೆ? ಇಲ್ಲ ಇಲ್ಲ, ನಾನು ಬರಲ್ಲ, ನಿನ್ನ ಹತ್ರ ಬರಲ್ಲ. ಆ ಅಮ್ಮ,
ಅಯ್ಯೋ ಸರ್ಸು, ಸರಸ್ವತಿ, ಏನಾಯ್ತೆ? ಇದ್ಯಾಕಮ್ಮ ಹಿಂಗ್ ಬಿದ್ಬಿಟ್ಟೆ?
ಅಮ್ಮ ಏನಾಯ್ತಮ್ಮ ಅವಳಿಗೆ? ಅದ್ಯಾಕಮ್ಮ ಹಂಗ್ ಕೂಕೊಂಡ್ಲು? ವಿಶಾಲು, ಅದೇನಾಯ್ತೆ ನೋಡೋದೇನಾಯ್ತು?
ಸರ್ಸು, ಸರ್ಸು, ಸರಸ್ವತಿ, ಎದ್ದೋಳೆ ಎದ್ದೋಳಮ್ಮ, ಏನಾಯ್ತು? ಏನಾಯ್ತಪ್ಪ ಈ ಹುಡುಗಿಗೆ ಇದ್ದಕ್ಕಿದ್ದಾಗೆ ಕಿರ್ಚ್ಕೊಂಡು ಹೀಗೆ ಬಿದ್ಬಿಟ್ಟಿದ್ದಾಳೆ? ಸರ್ಸು, ಸರ್ಸು, ಸರಸ್ವತಿ.
ಹಾ ಸುಡ್ಬೇಡ ಸುಡ್ಬೇಡ ಸುಡ್ಬೇಡ.
ಏ ಸರಸ್ವತಿ, ಇಲ್ಲೋಡು, ಸರಿಯಾಗಿ ಕಣ್ಬಿಟ್ಟು ನೋಡಿಲಿ.
ಏನಾಯ್ತಮ್ಮ ಸರ್ಸು? ಇಲ್ಲಿ ನೋಡಮ್ಮ, ಕಣ್ಬಿಟ್ಟು ನೋಡು.
ಆ ಆ ಅತ್ತೆ ಅತ್ತೆ,
ಏನಾಯ್ತಮ್ಮ, ಏನಾಯ್ತು, ಯಾಕೆ ಹೀಗೆ ಬಿದ್ದೆ? ದೀಪದಲ್ಲಿ ಏನಾದ್ರು ಕೈಗೆ ಸುಟ್ಕೊಂಡ ಹೇಗೆ? ಹಾ, ಆದ್ರೂ ಇಷ್ಟೊಂದು ಕಿರ್ಚ್ಕೊಂಡು ಬೀಳುವಂಥದ್ದು ಏನಾಯ್ತು? ಅದೇನಾಯ್ತು ಅಂತ ಹೇಳಮ್ಮ, ನಮ್ಗೆ ಹೇಗೆ ಗೊತ್ತಾಗ್ಬೇಕು ಹೇಳು.
ಗೊತ್ತಿಲ್ಲ ಅತ್ತೆ, ನಾನು ನೀವು ಹೇಳ್ದಾಗೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಬಂದೆ. ಬಂದು ನೋಡ್ಬಿಟ್ಟು ಮೊದಲು ಈ ಫೋಟೋಗಳನ್ನೆಲ್ಲ ತೆಗೆದಿಟ್ಟು ಒರೆಸಿ ಆಮೇಲೆ ಮತ್ತೆ ಅಲ್ಲಿ ಜೋಡ್ಸೋಣ ಅಂತ ಮಾತಾಡ್ತಾ ಇದ್ದೆ. ಅದೇನಾಯ್ತು ಅಂತಾನೆ ಗೊತ್ತಿಲ್ಲ ನನಗೆ. ತಲೆ ಚಕ್ಕರ್ ಬಂದ ಹಾಗಾಗಿ ಬಿದ್ದುಬಿಟ್ಟೆ ಅತ್ತೆ, ನಂಗೆ ಏನು ಗೊತ್ತಾಗ್ತಾನೆ ಇಲ್ಲ.
ಏನಾಗಿದೆ ಅನ್ಬೇಕು ಈ ಹುಡುಗಿಗೆ? ಯಾಕೆ ಹೀಗೆ ನಡ್ಕೋತಿದ್ದಾಳೆ? ಬೆಳಿಗ್ಗೆಯಿಂದಾನು ನೋಡ್ತಾ ಇದ್ದೀನಿ, ಏನೋ ವಿಚಿತ್ರ ವರ್ತನೆ ಮಾಡ್ತಾ ಇದ್ಯಾ. ಆ, ಸರಿ ಸರಿ, ಅದು ಹೋಗ್ಲಿ. ರಾಜಾ ಬಾರಪ್ಪ, ಬಾ. ಇವಳನ್ನ ಸ್ವಲ್ಪ ರೂಮಿಗೆ ಕರ್ಕೊಂಡು ಹೋಗಿ ವಿಶ್ರಾಂತಿ ಮಾಡಕ್ ಹೇಳ್ಬಾರಪ್ಪ. ಯಾಕೋ ತೀರಾ ಸುಸ್ತಾಗಿ ಬಿದ್ದಿರೋ ಹಾಗಿದ್ದಾಳೆ.
ಸರಿ ಅಮ್ಮ, ಆದ್ರೆ ಇದ್ಯಾಕಮ್ಮ ಹೀಗ್ ಬಿದ್ಲು? ಏನಾಯ್ತು ಇವಳಿಗೆ?
ಅದೆಲ್ಲ ಆಮೇಲೆ ವಿಚಾರ ಮಾಡೋಣ, ಮೊದಲು ಇವಳನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ಬಾರಪ್ಪ. ಬಾ ಬಾ. ಸರ್ಸು, ಹೇಳಮ್ಮ, ಹೇಳು, ನಿಧಾನಕ್ಕೆ ಹೇಳು ಮಕ್ಕಳೇ, ಎದ್ದಳು. ದೇವ್ರ ಮನೆಯೆಲ್ಲ ನಾನು ಅಚ್ಚುಕಟ್ಟು ಮಾಡ್ಕೋತೀನಿ, ನೀನು ಹೋಗು, ಹೋಗಿ ನಿನ್ನ ಕೋಣೆನಲ್ಲಿ ಸ್ವಲ್ಪ ವಿಶ್ರಾಂತಿ ಮಾಡೋಗು. ಆಮೇಲೆ ಅದೇನು ಅಂತ ವಿಚಾರ ಮಾಡೋಣ. ಈಗ ಸದ್ಯಕ್ಕೆ ಹೋಗಮ್ಮ, ಹೋಗಪ್ಪ.
ಹ್ಮ್ ಸರ್ಸು, ಸರಿ ತೆಗಿ, ನಾನು ಕರ್ಕೋತೀನಿ ಬಾ. ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳುವಂತೆ, ಎಲ್ಲ ಸರಿ ಹೋಗುತ್ತೆ, ಎದೋಳು. ಸರ್ಸು ನಡಿ, ನಿಧಾನಕ್ಕೆ ನಡಿ, ನಾನು ಕರ್ಕೊಂಡು ಹೋಗ್ತೀನಿ ನಡಿ. ಆಗತ್ತಾ ನಡಿಯೋಕೆ? ಹಾ.
ಹಾಂ ರೀ, ಆಗುತ್ತೆ ಬನ್ನಿ. ಬಿದ್ನಲ್ಲ, ಸೊಂಟ ಯಾಕೋ ಸ್ವಲ್ಪ ನೋವ್ತಾ ಇರೋ ಹಾಗಿದೆ.
ಸರಿ ಸರಿ, ನಿಧಾನಕ್ಕೆ ನಡಿ. ಅಷ್ಟ್ ಚೆನ್ನಾಗಿ ಕಳ್ಕಳಿ ಆಗಿದ್ದಿದ್ ಹುಡುಗಿಗೆ ಇದ್ದಕ್ಕಿದ್ದಾಗೆ ಏನಾಯ್ತು? ಯಾಕೆ ಹೀಗೆ ಬಿದ್ದೋಗ್ಬಿಡ್ತು ಈ ಹುಡುಗಿ?
ಅದೇನೋ ಗೊತ್ತಿಲ್ಲ ರೀ, ಅದ್ಯಾಕೋ ನಿನ್ನೆಯಿಂದ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇದ್ದಾಳೆ. ನಿನ್ನೆ ಸ್ವಲ್ಪ ಕೋಪ ಬಂದು ಹೋಗಿ ಆ ಔಟ್ ಹೌಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಾ ಅಂತ ಹೇಳಿದೆ. ಅಲ್ಲಿ ಹೋಗಿ ಬಂದಾಗಿಂದ ಏನೋ ವಿಚಿತ್ರ ವರ್ತನೆ ಇವಳ್ದು.
ಏನೋ ಏನೋ ಔಟ್ ಹೌಸ್ ಕ್ಲೀನ್ ಮಾಡಕ್ ಕಳ್ಸಿದ್ದ ಆ ಹುಡುಗಿನ ನೀನು?
ಅಯ್ಯೋ ಹೌದು ರೀ, ಸೋಂಬೇರಿತನ ಮಾಡ್ತಾ ಇದ್ಲು, ಅದಕ್ಕೆ ಕೋಪ ಬಂದು ಶಿಕ್ಷೆ ಕೊಡ್ಬೇಕಲ್ಲ ಅಂತಂದು ಹೋಗಿ ಕ್ಲೀನ್ ಮಾಡು ಅಂದೆ. ಅವಳೇನು ಅದನ್ನೇನು ಕ್ಲೀನ್ ಮಾಡಿ ಬಂದಿಲ್ಲ, ಆ ತಿಮ್ಮನ್ ಜೊತೆ ಹೋಗಿದ್ಲು. ಅದ್ಯಾಕೋ ವಾಪಸ್ ಬಂದಾಗಿಂದ ಒಂಥರ ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾಳೆ.
ವಿಶಾಲು, ನಿನಗೆ ಎಷ್ಟು ಸಾವಿರ ಸಲ ಹೇಳಿದೀನಿ ಆ ಔಟ್ ಹೌಸ್ ಕಡೆ ಮನೆಯವ್ರು ಯಾರು ಹೋಗ್ಬಾರ್ದು ಅಂತ. ಅಂತದ್ರಲ್ಲಿ ಹೋಗಿ ಹೋಗಿ ನೀನು ಸರಸ್ವತಿ ಕಳಿಸಿದ್ಯಲ್ಲ, ನಿನಗೆ ತಲೆನಲ್ಲಿ ಬುದ್ಧಿ ಇದೆಯಾ ಇಲ್ವೋ?
ಅಯ್ಯೋ ಅದೇನಿದೆ ರೀ ಅಂತದ್ದು ಅಲ್ಲಿ? ನೀವ್ ಯಾಕೆ ಅದನ್ನ ಅಷ್ಟೊಂದು ನಿಷ್ಠೂರವಾಗಿ ಹೋಗ್ಲೇಬಾರ್ದು ಅಂತಿದ್ದೀರಾ? ಅದಂತೂ ವರ್ಷದಿಂದ ಪಾಳ್ ಬಿದ್ದು ಹೋಗಿದೆ. ಈ ವರ್ಷನಾದ್ರೂ ಅಚ್ಚುಕಟ್ಟು ಮಾಡ್ಸೋಣ ಅನ್ಕೊಂಡೆ. ಇವಳು ಸುಮ್ಮನೆ, ಇವಳೇನ್ ಕ್ಲೀನ್ ಮಾಡ್ಲಿ ಅಂತ ಏನ್ ನನ್ನ ಉದ್ದೇಶ ಅಲ್ಲ, ಹೋಗ್ಲಿ ಅಂತಂದು ಹೇಳ್ದೆ ಅಷ್ಟೇ.
ಅಯ್ಯೋ, ನನ್ನ ತಲೆ ಸಿಡಿದು ಹೋಗ್ತಾ ಇದೆ. ಎಂತ ಕೆಲಸ ಮಾಡ್ಬಿಟ್ಟೆ ವಿಶಾಲು. ಅಯ್ಯೋ ರಾಮ, ಏನ್ ಮಾಡ್ಲಪ್ಪ ಇವಾಗ ನಾನು?
ಯಾಕ್ರಿ, ಏನಾಯ್ತು? ಅಂತದ್ದೇನಾಯ್ತು? ಅಂತದ್ದೇನಿದೆ ಅಲ್ಲಿ?
ಅಬ್ಬ್, ಅ, ಏನಿಲ್ಲ, ಸರಿ ಸರಿ, ಆ ಮಗುಗೆ ಏನಾಯ್ತು ಅಂತ ಹೋಗಿ ನೋಡೋಗ್ ಮೊದ್ಲು.
ಸರಿ ಅಂದ್ರೆ ಆಯ್ತು, ನೋಡ್ತೀನಿ.
ಅಯ್ಯೋ ದೇವ್ರೇ, ಏನಪ್ಪ ಇದು ಹೀಗಾಗೋಯ್ತು? ನಾನು ಅನ್ಕೊಂಡಿರೋ ತರ ಏನೂ ಆಗಿರ್ಬಾರ್ದಪ್ಪ ದೇವ್ರೇ. ನನ್ನ ಕುಟುಂಬದ ಮೇಲೆ ಯಾವ ಕೆಟ್ಟ ಕಣ್ಣು ಬೀಳ್ದೇ ಇರೋ ತರ ನೀನೇ ನೋಡ್ಕೋಬೇಕು. ಹಾ, ಏನ್ ಮಾಡೋದೀಗ? ನನಗಂತೂ ಏನೂ ತೋಚ್ತಾ ಇಲ್ಲ. ಸರಿ, ಏನಾಗಿದೆ ಅಂತ ಮೊದಲು ಕಂಡುಹಿಡಿಯೋಣ, ಆಮೇಲಲ್ವಾ ಏನ್ ಮಾಡೋದು ಏನ್ ಬಿಡೋದು ಅನ್ನೋದು. ಸರಿ.